ನಾನು ಇಲ್ಲಿ ಕೆಲವು ಕಾಯಿಗಳನ್ನು ಕಿತ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಸಾಮಾನ್ಯವಾಗಿ ಆ ಕಾಯಿಗಳನ್ನು ನೋಡಿರ್ತೀರ ಎಲ್ಲೆಂದರಲ್ಲಿ. ಸಾಲು ಮರದಲ್ಲಿ ಈ ಮರಗಳಿರುತ್ತೆ, ಅಥವಾ ಪಾರ್ಕಲ್ಲಿ ನಾವು ವಾಕಿಂಗ್ ಹೋಗ್ತೀವಲ್ಲ ಅಲ್ಲಿ ಕೂಡ ನೀವು ಇದನ್ನು ನೋಡಿರ್ತೀರ. ಅದರಿಂದ ನಾನಿವತ್ತು ಹೇರ್ ಆಯಿಲ್ ಮಾಡ್ತಾ ಇದ್ದೀನಿ. ಅದು ಒಣಗಿದ ಮೇಲೆ ಈ ಥರ ಇರುತ್ತೆ. ಅಥವಾ ಬಲ್ತಿರೋ ಕಾಯಿಗಳನ್ನು ತೆಗೆದು ನಾವು ವರ್ಷಕ್ಕಾಗುವಷ್ಟು ಒಣಗಿಸಿ ಇಟ್ಕೋಬಹುದು. ಅಥವಾ ಈ ಥರ ಒಣಗಿರೋದೇನಾದರೂ ಸಿಕ್ಕರೆ ತಗೊಂಡು ಬಂದು ಇಟ್ಕೊಳ್ಳಿ. ಹಾಗೆಯೇ ನನ್ನ ವ್ಯೂವರ್ಸ್ಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನಿವತ್ತು. ನಿಮಗೆ ಯಾರಿಗಾದರೂ ಈ ಮರ ಯಾವುದು ಅಂತ ಏನಾದರೂ ಗೊತ್ತಾದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಇನ್ನೊಂದು ಸಾರಿ ಈ ಮರದ ಬಗ್ಗೆ ಪೂರ್ತಿ ವಿವರವಾಗಿ ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಹಾಗೆ ಒಂದು ಹಿಂಟ್ ಕೊಡ್ತೀನಿ. ಈ ಮರ ಎಲ್ಲ ಕಡೆ ಕಾಣೋದಕ್ಕೆ ಸಿಗುತ್ತೆ, ಆದರೆ ಶಿವಮೊಗ್ಗ ಕಾಡಲ್ಲಿ ಈ ಮರ ಬೆಳೆಯುತ್ತಲ್ಲ, ಅದು ತುಂಬ ಉತ್ತಮವಾದ್ದು ಅಂತ ಹೇಳಿಬಿಟ್ಟು ಹೇಳಲಾಗತ್ತೆ. ಈ ಮರ ತುಂಬ ಸ್ಟ್ರಾಂಗ್. ಅದೇ ಥರ ಇದರ ಕಾಯಿಯನ್ನು ನಾವು ಉಪಯೋಗಿಸ್ಕೊಂಡು ಹೇರ್ ಸೀರಮ್ ಅಥವಾ ಹೇರ್ ಆಯಿಲ್ ಮಾಡಿದ್ರೆ ಕೂದಲು ಕೂಡ ಅಷ್ಟೇ ಸ್ಟ್ರಾಂಗ್ ಆಗುತ್ತೆ ಅಂತ. ಹಾಯ್, ನಾನು ಮೊದಲಿಗೆ ಹೇರ್ ಸೀರಮ್ ಮಾಡ್ತಾ ಇದ್ದೀನಿ. ಅನ್ನ ಬೇಯ್ತಾ ಇರುವಾಗ ಅದರ ಮೇಲೆ ಗಂಜಿ ಇರುತ್ತಲ್ಲ, ಅದನ್ನು ನಿಧಾನವಾಗಿ ಸ್ವಲ್ಪನೇ ಸ್ವಲ್ಪ ತೆಗೆದಿಟ್ಕೊಳ್ಬೇಕು. ಹೇರ್ ಸೀರಮ್ಗೆ ಇದು ಉಪಯೋಗಕ್ಕೆ ಬರುತ್ತೆ. ನಂತರ ನಾನು ಇಲ್ಲಿ ಈ ಮರದ ಕಾಯಿಗಳನ್ನು ತಗೊಂಡಿದ್ದೀನಿ. ಹಾಗೆ ಮೆಂತೆ ಸ್ವಲ್ಪ ತಗೊಂಡಿದ್ದೀನಿ, ಈರುಳ್ಳಿ ಸಿಪ್ಪೆಯನ್ನು ತಗೊಂಡಿದ್ದೀನಿ. ಕೂದಲಿಗೆ ಈರುಳ್ಳಿ ಸಿಪ್ಪೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ, ಸಿ ಮತ್ತು ಇ ಇರುತ್ತೆ. ಸಲ್ಫರ್ ಕಂಟೆಂಟ್ ತುಂಬ ಜಾಸ್ತಿ ಇರೋದ್ರಿಂದ ಇದರಿಂದ ಕೂದಲು ತುಂಬ ಸ್ಟ್ರಾಂಗಾಗಿ ನಮಗೆ ಬೆಳೆಯುತ್ತೆ. ಹಾಗೆ ಎಲ್ಲೆಲ್ಲಿ ಕೂದಲು ಉದುರಿ ಪ್ಯಾಚಸ್ ಎಲ್ಲ ಆಗಿರುತ್ತೆ, ಆ ಜಾಗದಲ್ಲಿ ಹೊಸ ಕೂದಲು ಹುಟ್ಟೋದಕ್ಕೆ ಈ ಈರುಳ್ಳಿ ಸಿಪ್ಪೆ ತುಂಬ ಸಹಾಯ ಮಾಡುತ್ತೆ. ಮೆಂತೆ ಹಾಕೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ ಕೂದಲು, ಶೈನಿ ಆಗುತ್ತೆ. ಮತ್ತು ಈ ಕಾಯಿ ಇದೆಯಲ್ಲ, ಈ ಕಾಯಿ ಹಾಕೋದ್ರಿಂದ ಕೂದಲಿನ ಬುಡ ತುಂಬ ಗಟ್ಟಿ ಆಗುತ್ತೆ. ಮತ್ತು ಕೂದಲು ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ತಾ ಇರುತ್ತಲ್ಲ, ಡ್ರೈ ಆಗುತ್ತಲ್ಲ, ಅದೆಲ್ಲದನ್ನು ಹೊರಟೋಗುತ್ತೆ ಈ ಕಾಯಿಯಿಂದ ಸೀರಮ್ಮು ಮತ್ತು ಹೇರ್ ಆಯಿಲ್ ಮಾಡಿಬಿಟ್ಟು ಹಾಕೋದ್ರಿಂದ. ಪ್ರಕೃತಿ ನಮಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದೆ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ನಾನು ಇಲ್ಲಿ ಹೇರ್ ಆಯಿಲ್ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಮೆಂತೆಯನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಬೇರೆ ಯಾವುದೇ ಎಳ್ಳೆಣ್ಣೆ, ಹರಳೆಣ್ಣೆ ಯಾವುದಾದ್ರೂ ತೊಗೊಳ್ಬಹುದು. ಮತ್ತು ಈ ಈರುಳ್ಳಿ ಸಿಪ್ಪೆ ಮತ್ತು ಆ ಕಾಯಿಗಳನ್ನು ನಾನು ತೊಳೆದ್ಬಿಟ್ಟು ಒಣಗಿಸ್ಕೊಂಡಿದ್ದೀನಿ, ಯಾಕಂದರೆ ನೀರು ಇರಬಾರ್ದು ಅಂತ ಹೇಳಿಬಿಟ್ಟು. ಹಾಗೆ ಒಣಗಿದ ಕಾಯಿಗಳನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಣಗಿದ ಕಾಯಿ ಈ ಥರ ಇರುತ್ತೆ. ಅದು ಸ್ಟಾಕ್ ಮಾಡಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಕೂಡ ಒಣಗಿದ ಕಾಯಿನ ಕೂಡ ಸ್ವಲ್ಪ ನೀರಿನಲ್ಲಿ ತೊಳೆದು ಬಿಸಿಲಲ್ಲಿ ಹಾಕಿ ಚೆನ್ನಾಗಿ ಒಣಗಿದ ಮೇಲೆ ಪುಡಿ ಮಾಡಿಬಿಟ್ಟು ನಾವು ಸ್ಟೋರ್ ಮಾಡಿಟ್ಕೊಂಡ್ರೆ ಬೇಕಾದಾಗ ಯೂಸ್ ಮಾಡ್ಕೊಳ್ಬಹುದು. ನಾನು ಇಲ್ಲಿ ಎಣ್ಣೆಯನ್ನು ಇಂಡೈರೆಕ್ಟಾಗಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಅನುಕೂಲ ಇದ್ದವರು ಹೀಗಾದರೂ ಮಾಡ್ಬೋದು ಅಥವಾ ಬಿಸಿಲಲ್ಲಿ ಇಡಬಹುದು. ಎರಡು ಮೂರು ದಿನಗಳ ಕಾಲ ಇದನ್ನು ಬಿಸಿಲಲ್ಲಿಟ್ಟರೆ ಇದ್ದಿದ್ದು ಕೂಡ ಒಳ್ಳೆಯದು. ಅದರ ಮೇಲೆ ಒಂದು ಬಟ್ಟೆಯನ್ನು ಹಾಕ್ತಾಯಿದ್ದೀನಿ, ಧೂಳು ಅಥವಾ ಏನಾದರೂ ಕಸ ಕಡ್ಡಿಗಳು ಬೀಳಬಹುದು ಅಂತ ಹೇಳಿಬಿಟ್ಟು. ನಂತರ ಇಲ್ಲಿ ನಾನು ಹೇರ್ ಸೀರಮ್ ಮಾಡ್ಕೊಳ್ತಾ ಇದ್ದೀನಿ. ಅನ್ನದ ಗಂಜಿಯನ್ನು ತಗೊಂಡಿದ್ನಲ್ಲ, ಅದಕ್ಕಿನ್ನು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಅದು ಗಟ್ಟಿಯಾಗಿತ್ತು. ಅದು ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ, ತುಂಬ ಕುದಿಸೋದೇನು ಬೇಡ, ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಮೆಂತೆ ಪುಡಿ ಹಾಕಿ ಮತ್ತು ಈರುಳ್ಳಿ ಸಿಪ್ಪೆಗಳನ್ನ ತುಂಡು ಮಾಡಿ ಹಾಕಿ, ಆ ಕಾಯಿಗಳನ್ನು ಕೂಡ ತುಂಡು ಮಾಡಿ ಹಾಕಿಬಿಟ್ಟು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಇಟ್ಬಿಡಬೇಕು. ನಂತರ ಅದನ್ನು ಒಂದು ಸ್ಪ್ರೇ ಬಾಟಲ್ಗೆ ಸೋಸ್ಕೋಬೇಕು. ಸೋಸ್ಕೊಂಡ್ಬಿಟ್ಟು ಹೇರ್ಗೆ ಸ್ಪ್ರೇ ಮಾಡ್ಕೋಬೇಕು. ಸ್ಪ್ರೇ ಮಾಡ್ಕೊಳ್ಳುವಾಗ ನಮ್ಮ ಕೂದಲಿನ ಬುಡಕ್ಕೆ ನೀಟಾಗಿ ಸ್ಪ್ರೇ ಮಾಡ್ಕೋಬೇಕು. ಎಣ್ಣೆ ಇರಬಾರ್ದು ಕೂದಲಿನಲ್ಲಿ. ಅಥವಾ ನಾವು ತಲೆ ಸ್ನಾನ ಮಾಡಿದಾಗ ಕೊನೆಯಲ್ಲಿ ಇದನ್ನು ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಒಂದು ನಾಲ್ಕು ನಿಮಿಷ ಐದು ನಿಮಿಷ ಆದ ನಂತರ ಬರೀ ನೀರು ಹಾಕಿ ತೊಳೆದು ಬಿಡಬೇಕು. ಶಾಂಪು ಎಲ್ಲ ಏನು ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ ಯಾವ ಥರ ಹೇರ್ ಸೀರಮ್ ರೆಡಿ ಆಗಿದೆ. ಬ್ರೌನ್ ಕಲರ್ ಆಗಿದೆ. ಮೆಂತೆ ಮತ್ತು ಆ ಕಾಯಿದು ಎಲ್ಲ ರಸ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ಈ ಹೇರ್ ಸೀರಮ್ ಬೇಕಾದಾಗ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕೆಟ್ಟು ಹೋಗುತ್ತೆ. ಯಾವುದೇ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿಲ್ವಲ್ಲ, ಹಾಗಾಗಿ. ಇಲ್ಲ ಅಂದರೆ ಜಾಸ್ತಿ ಮಾಡಿ ಇಟ್ಕೊಳ್ತೀರಿ ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಇಟ್ಕೋಬೇಕಾಗುತ್ತೆ. ಬೇಕಾದಾಗ ಇದನ್ನು ಬೆಚ್ಚಗೆ ಮಾಡಿಕೊಂಡು ಸ್ಪ್ರೇ ಮಾಡ್ಕೋಬೇಕು. ಇಲ್ಲ ಅಂದರೆ ಕೆಲವ್ರಿಗೆಲ್ಲ ನೆಗಡಿ ಎಲ್ಲ ಆಗ್ಬಿಡುತ್ತಲ್ವ, ಫ್ರಿಜ್ಜಲ್ಲಿರೋದನ್ನ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you, thank you for watching. Bye.